ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Food for Good. ನಾನಿವತ್ತು ಮಾಡ್ತಾ ಇರೋವಂಥ ರೆಸಿಪಿ ಕಡಲೆ ಬೀಜದ ಪುಡಿಯಿಂದ ಮಾಡ್ಕೊಳ್ಳೋ ಅಂಥ chikki. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಚಿಕ್ಕಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಬರೋಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಈ chikki ಮಾಡೋಕ್ಕೋಸ್ಕರ 3/4 ಕಪ್ನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪದ ಅಳತೆಯಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿನ ಸ್ಟವ್ ಮೇಲೆ ಇಟ್ಕೊಂಡು ಈ ಕಡಲೆ ಬೀಜನ ಅದಕ್ಕೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು 5 ನಿಮಿಷ ದೊಡ್ಡೂರಿಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಒಂದು 5 ನಿಮಿಷ ಸಣ್ಣ ಉರಿಲಿ ಫ್ರೈ ಮಾಡಬೇಕು. 10 ನಿಮಿಷ ಫ್ರೈ ಆದಮೇಲೆ ನೋಡಿ ಈ ಥರ ಬರುತ್ತೆ. ಇದನ್ನು ಎರಡು ಕೈಲಿ ಉಜ್ಕೊಂಡು ತಣ್ಣಗಾದ್ಮೇಲೆ ಉಜ್ಕೊಂಡು ಈ ಥರ ಸಿಪ್ಪೆನೆಲ್ಲ ಹೊಟ್ಟನ್ನು ತೆಕ್ಕೊಂಡು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎರಡು ಕೈಲಿ ಹಿಡ್ಕೊಂಡು ಉಜ್ಜಿದ್ರೆ ನೀಟಾಗಿ ಹೋಗುತ್ತೆ. ನಾವು ಫ್ರೈ ಮಾಡೋದು ಕರೆಕ್ಟ್ ಆದರೆ ಈ ಥರ ಸಿಪ್ಪೆ ಹೋಗುತ್ತೆ ಈಸಿಯಾಗಿ. ನೋಡಿ, ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸರಿ ಗಿರ್ರ ಅಂತ ತಿರುಗಿಸ್ದೆ ಅಷ್ಟೇ. ನೋಡಿ, ಈ ಥರ ಪುಡಿಯಾಗಿದೆ. ನುಣ್ಣಗೆ ಮಾಡಬಾರ್ದು, ಜಸ್ಟ್ 1 ಸೆಕೆಂಡು ತಿರುಗಿಸಿದ್ರೆ ಸಾಕು. ಇವಾಗ ನಾನು ತೊಗೊಂಡಿರೋ ಅಂಥ ಬೆಲ್ಲನ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ನೀರು ಹಾಕಿ ಈ ಥರ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನೂ ಹಾಕ್ಕೊಂಡಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿದೆ ನೋಡಿ. ಇದನ್ನು ಒಂದು 5ರಿಂದ 8 ನಿಮಿಷ ಇದೇ ಥರ ಸಣ್ಣ ಉರಿಲಿ ಇಟ್ಕೊಂಡು ಸೌಟಾಗ್ತಾ ಇರಬೇಕು. ಇದು ಯಾವುದೇ ಕಾರಣಕ್ಕೂ ತಳ ಹಿಡಿಬಾರ್ದು. ಇದೇ ಥರ ಸೌಟಾಗ್ತಾ ಕಾಯಿಸ್ತಾ ಇರಬೇಕು. ಬೆಲ್ಲದ ಪಾಕ ಚೆನ್ನಾಗಾದಷ್ಟು ನಮಗೆ ಕಡಲೆ ಬೀಜದ chikki ಚೆನ್ನಾಗಾಗುತ್ತೆ. ಈ ಪಾಕ ಕರೆಕ್ಟ್ ಆಗಬೇಕು. ಸಣ್ಣ ಉರಿಲಿ ಇದೇ ಥರ ಕುದೀತಾ ಇರಬೇಕು, ಸೌಟ್ ಆಗ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಇದೇ ಥರ ಸೌಟ್ ಆಗ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಬಿಟ್ಬಿಡಬಾರ್ದು. ನೋಡಿ, ಇದಾಗಿದೆಯಾ ಅಂತ ನೋಡೋಕ್ಕೆ ಈ ಥರ ಒಂದು ಕಪ್ಪಲ್ಲಿ ನೀರು ಹಾಕ್ಕೊಂಡು ಈ ಥರ ಮಾಡಬೇಕು. ನೋಡಿ, ಅದು ಆಗ್ತಾ ಬಂದಿದೆ. ನೋಡಿ, ಈ ಥರ ಮಾಡಿ ಒಂದು 2 ಸೆಕೆಂಡ್ ಬಿಟ್ಟಾದಮೇಲೆ ಇದು ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಅದನ್ನು ಹಿಂಗೆ ಹಾಕಿದ್ರೆ ಅದಕ್ಕೆ ಟಕ್ ಅಂತ ಸೌಂಡ್ ಬರಬೇಕು. ಆವಾಗ ನಮ್ಮದು ಪಾಕ ರೆಡಿಯಾಗಿದೆ ಅಂತ ಅರ್ಥ. ನಾವು ಅದನ್ನು ಇದೇ ಥರ ನೋಡ್ಕೊಳ್ತಾ ಇರಬೇಕು.
ಆಲ್ಮೋಸ್ಟ್ ಆಗ್ತಾ ಬಂದಿದೆ ನೋಡಿ, ಇಷ್ಟು ಗಟ್ಟಿಯಾಗಿದೆಯಲ್ವ, ಇವಾಗ ಆಗ್ತಾ ಬಂದಿದೆ. ಇವಾಗ ಒಂದ್ಸರಿ ನೀವು ಅದೇ ಥರ ನಾನು ಅವಾಗ ತೋರಿಸಿದ್ನಲ್ಲ ಅದೇ ಥರ ಕಪ್ಪಲ್ಲಿ ನೀರಿಟ್ಕೊಂಡು ಅದಕ್ಕೆ ಒಂದು ಡ್ರಾಪ್ ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ನಾನು ಪುಡಿ ಮಾಡಿ ಇಟ್ಕೊಂಡಿರೋಂತಹ ಕಡಲೆ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಎಲ್ಲ ಹಾಕ್ಕೊಳ್ಬೇಕಾಗಿಲ್ಲ, ನೀವು ಬೆಲ್ಲದ ಪಾಕಕ್ಕೆ ಎಷ್ಟು ಸರಿ ಹೊಂದುತ್ತೆ ಅಷ್ಟನ್ನು ಮಾತ್ರ ಹಾಕ್ಕೊಂಡ್ರೆ ಸಾಕು. ನೋಡಿ, ನಾನು ಅದರಲ್ಲೇ ಸರಿ ಮಾಡ್ಕೊಳ್ತೀನಿ, ಎಕ್ಸ್ಟ್ರಾ ಇದ್ದಿದ್ದನ್ನು ಹಂಗೆ ಬಿಟ್ಕೊಳ್ತೀನಿ. ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡ್ರೆ ಜಾಸ್ತಿ ಆಗಿಬಿಡುತ್ತೆ, ಅದು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಬೆಲ್ಲದ ಪಾಕಕ್ಕೆ ಎಷ್ಟು ಹೊಂದ್ಕೊಳ್ಳುತ್ತೋ ಅಷ್ಟನ್ನು ಮಾತ್ರ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನು ಇವಾಗ ನಾನೊಂದು ತಟ್ಟೆಗೆ ತುಪ್ಪ ಸವರಿಟ್ಕೊಂಡಿದ್ದೆ ನೋಡಿ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇರುವಾಗಲೇ ಫಾಸ್ಟಾಗಿ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ. ನಾನೊಂದು ಕಪ್ನ ಸಹಾಯದಿಂದ ಇದನ್ನು ತಟ್ಕೊಳ್ತಾ ಇದ್ದೀನಿ ನೋಡಿ. ಮೊದಲೇ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ, ಕಪ್ಪು ಅಡಿಗೂ ಹಾಗೂ ತಟ್ಟೆಗೂ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಬಿಸಿ ಬಿಸಿ ಇರುತ್ತೆ, ಬಿಸಿ ಇರುವಾಗಲೇ ಈ ಥರ ತಟ್ಕೊಳ್ಬೇಕು. ನಾನು ಸ್ವಲ್ಪ ಆಗಿರೋದ್ರಿಂದ ಇದೇ ಥರ ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಇದ್ದರೆ ನೀವು ಲಟ್ಟಣಿಗೆ ಸಹಾಯದಿಂದ ಮಾಡ್ಕೊಳ್ಬೋದು. ಈ ಥರ ಎಲ್ಲ ಕಡೆ ಸೆಟ್ ಆಗೋಂಗೆ ಮಾಡ್ಕೊಳ್ಬೇಕು, ಎಲ್ಲ ಕಡೆ ಹೊಂದ್ಕೊಳ್ಬೇಕು. ಆ ಥರ ನೀಟಾಗಿ ತಟ್ಕೊಂಡು ಅದಕ್ಕೆ ಒಂದು ಲೈನ್ ಎಳೆದಿಟ್ಕೊಳ್ಬೇಕು ಕಟ್ ಮಾಡೋಕ್ಕೆ. ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ಈ ಥರ ಬರುತ್ತೆ, ಕಟ್ ಮಾಡಿ ತಕ್ಕೊಳ್ಬೋದು. ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ. ಕಡಲೆ ಪುಡಿ ಮಾಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.